ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ, ಉಪಾಧ್ಯಕ್ಷ, ಗ್ರಾಮ ಪಂಚಾಯಿತಿ ಸದಸ್ಯರ ಅಧಿಕಾರ ಅವಧಿಯ ಪೂರ್ಣಗೊಂಡ ಹಿನ್ನೆಲೆ ಆನೇಕಲ್ ತಾಲೂಕಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿಯ ಆವರಣದಲ್ಲಿ ಬೀಳ್ಕೊಡುಗೆ ಸಮಾರಂಭ ಆಯೋಜನೆ ಮಾಡಲಾಗಿತ್ತು. ಇನ್ನು ವಿಶೇಷವಾಗಿ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರು, ಉಪಾಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಿಗೆ ಅಧಿಕಾರಿಗಳು ಗೌರವಪೂರ್ವಕ ಅಭಿನಂದನೆ ಸಲ್ಲಿಸಿದ್ದಾರೆ. ಇನ್ನು ಈ ವೇಳೆ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಚಂದ್ರಶೇಖರ್ ಅವರು ಮಾತನಾಡಿ, ನನ್ನ ಮೇಲೆ ಭರವಸೆಯನ್ನ ಇಟ್ಟು ನನ್ನನ್ನ ಮೊದಲಿಗೆ ಗ್ರಾಮ ಪಂಚಾಯಿತಿ ಸದಸ್ಯರನ್ನಾಗಿ ಆಯ್ಕೆ ಮಾಡಿದ ಕೆಂಪ ವಡೇರಹಳ್ಳಿ ಮತ್ತು ಡೊಡ್ಡಹಾಗಡೆ ಹಾಗೂ ಯಲ್ಲಮ್ಮನಪಾಳ್ಯ ಗ್ರಾಮಗಳ ಗ್ರಾಮಸ್ಥರಿಗೆ ನನ್ನ ಕೈಯಲ್ಲಿ ಸಾಧ್ಯವಾದಷ್ಟು ಅಭಿವೃದ್ಧಿ ಕೆಲಸ ಕಾರ್ಯಗಳನ್ನ ಮಾಡಿರುವ ತೃಪ್ತಿ ನನಗಿದೆ ಎಂದಿದ್ದಾರೆ. ಇನ್ನು ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾಗಿ 10 ತಿಂಗಳು ಕಾಲ ನನಗೆ ಸಿಕ್ಕ ಅಧಿಕಾರದ ಅವಧಿಯಲ್ಲಿ ಗ್ರಾಮ ಪಂಚಾಯಿತಿ ಎಲ್ಲಾ ಸದಸ್ಯರನ್ನ ವಿಶ್ವಾಸಕ್ಕೆ ಪಡೆದು ಗ್ರಾಮಗಳ ಸರ್ವತೋಮುಖ ಅಭಿವೃದ್ಧಿಗೆ ಶ್ರಮಿಸಿದ್ದೀನಿ. ವಿಶೇಷವಾಗಿ ನನ್ನ ಮೇಲೆ ಭರವಸೆಯನ್ನ ಇಟ್ಟು ಗ್ರಾಮ ಪಂಚಾಯಿತಿ ಎಲ್ಲ ಸದಸ್ಯರು ಮತ್ತು ಸ್ಥಳೀಯ ಮುಖಂಡರು ನನ್ನನ್ನು ಅಧ್ಯಕ್ಷರನ್ನಾಗಿ ಅವಿರೋಧವಾಗಿ ಆಯ್ಕೆ ಮಾಡಿದ್ದು ಅವರ ಋಣವನ್ನ ತೀರಿಸುವ ಕೆಲಸವನ್ನ ಪ್ರಾಮಾಣಿಕವಾಗಿ ಮಾಡಿದ್ದೇನೆ ಎಂದಿದ್ದಾರೆ. ಇನ್ನು ಕಾರ್ಯಕ್ರಮದಲ್ಲಿ ಆನೇಕಲ್ ಬ್ಲಾಕ್ ಕಾಂಗ್ರೆಸ್ ಅಧ್ಯಕ್ಷರು ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರು ಆದ ದೊಡ್ಡ ಹಾಗಡೆ ಹರೀಶ್ ಗೌಡ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷರು ಆದ ಸರಸ್ವತಮ್ಮ, ಗ್ರಾಮ ಪಂಚಾಯಿತಿ ಸದಸ್ಯರು ಆದ ವೀಣಾ ಮುನಿರೆಡ್ಡಿ, ಶಾಂತಮ್ಮ ಬೈರೇಗೌಡ, ರೇಣುಕಮ್ಮ, ಗೀತಾ ತಿಲಕ್ ಕುಮಾರ್, ಲೋಕೇಶ್ ಸೊಪ್ಪಹಳ್ಳಿ, ಸತೀಶ್, ಜಯಪ್ರಕಾಶ್ ರೆಡ್ಡಿ, ಜಗದೀಶ್, ಚೈತ್ರ, ಭಾವನಾ, ರತ್ನಮ್ಮ, ರಾಜಪ್ಪ, ರೂಪಾ ಶ್ರೀನಿವಾಸ್, ರಿತೀಶ್ ಕುಮಾರ್, ವೇಣುಗೋಪಾಲ್ ರೆಡ್ಡಿ, ರಾಮಸ್ವಾಮಿ, ಮಂಜುಳಾ ಮುನಿರಾಜು, ಕವಿತಾ ಸತೀಶ್ ಮತ್ತು ಪಂಚಾಯಿತಿ ಸಿಬ್ಬಂದಿ ವರ್ಗದವರು ಭಾಗವಹಿಸಿದ್ದರು.
ಏನಿವತ್ತು ನಮ್ಮ ಗ್ರಾಮ ಪಂಚಾಯತಿ, ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯ ಅವಧಿ ಮುಗಿದಿದೆ. ಇವತ್ತು ಅವಧಿ ಮುಗಿದಿದ್ದ ಒಂದು ಪ್ರಯುಕ್ತವಾಗಿ ಸರ್ವ ಸದಸ್ಯರಿಗೆ ಒಂದು ಬೀಳ್ಕೊಡುಗೆ, ಹಾಗೆ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಹಾಗೂ ನಮ್ಮ ಇವ್ರಿಗೆ, ನಮ್ಮ ಗುತ್ತಿಗೆದಾರರಿಗೆ ಎಲ್ರಿಗೂ ಒಂದು ಬೀಳ್ಕೊಡುಗೆ ಒಂದು ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ವಿ. ಕಳೆದ 5 ವರ್ಷದಲ್ಲಿ ಏನು ನಮ್ಮನ್ನು ಆಯ್ಕೆ ಮಾಡಿ ಕಳಿಸಿದ್ರಲ್ಲ ನಮ್ಮ ಊರಿನ ಜನಗಳು, ನಮ್ಮ ಸ್ನೇಹಿತರು, ನಮ್ಮ ಬಂಧು ಮಿತ್ರರು, ಅವರಿಗೆ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳು ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಏನು ತಾವು ಭರವಸೆಯನ್ನು ಇಟ್ಟು ಕಳಿಸಿದ್ರೋ ಆ ಭರವಸೆಯನ್ನು ಉಳಿಸ್ಕೊಳ್ಳೋ ಅಂಥ ಕೆಲಸವನ್ನು ನಾವು ಮಾಡಿದ್ದೇವೆ. ಎಲ್ಲ ಸದಸ್ಯರು ಕೂಡ ಮಾಡಿದ್ದೀರಿ ಅಂತ ನಾನು ಅಂದ್ಕೊಂಡಿದ್ದೇನೆ. ನಮ್ಮ ಶಕ್ತಿ ಮೀರಿ ನಾವು ಕೆಲಸಗಳನ್ನು ಮಾಡಿದ್ದೇವೆ. ಆಮೇಲೆ ಕೆಲವರೆಲ್ಲ ನಾವು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಕೆಲವು ವಿಶೇಷ ಕಾರ್ಯಕ್ರಮಗಳನ್ನು ಕೂಡ ನಾವು ತೊಗೊಂಬಂದಿದ್ವಿ. ಮೊದಲು ಬರೀ ಒಂದು ವರ್ಗಕ್ಕೆ ಮಾತ್ರ ನಾವು ವಿದ್ಯಾರ್ಥಿ ವೇತನವನ್ನು ಕೊಡ್ತಾಯಿದ್ವಿ. ಅದನ್ನು ಎಲ್ಲ ವರ್ಗದವ್ರಿಗೂ ಕೊಡಬೇಕು, ಎಲ್ಲರಿಗೂ ಕೂಡ ಸಹಾಯ ಮಾಡಬೇಕು, ಎಲ್ಲ ಜನಾಂಗದಲ್ಲೂ ವಿದ್ಯಾರ್ಥಿಗಳು ಬಡ ಮಕ್ಕಳು ಇರ್ತಾರೆ, ವಿದ್ಯಾಭ್ಯಾಸ ವಂಚಿತವಾಗಬಾರ್ದು ಅಂಥೇಳಿ ಸರ್ವದ ಸದಸ್ಯರ ಒಂದು ಒಗ್ಗೂಡ್ಕೊಂಡು ನಾವು ಎಲ್ರಿಗೂ ಕೂಡ ವಿದ್ಯಾವೇತನವನ್ನು ಕೊಡ್ತಾಯಿದ್ವಿ. ಹಾಗೆ ಅಂತ್ಯ ಸಂಸ್ಕಾರಕ್ಕೆ ಕೂಡ ನಾವು ಬರೀ ಒಂದೇ ವರ್ಗಕ್ಕೆ ಕೊಡ್ತಾಯಿದ್ವಿ. ಸೊ ಎಲ್ಲರೂ ಎಲ್ಲ ವರ್ಗದಲ್ಲೂ ಕೂಡ ಬಡವರು ಇರ್ತಾರೆ ಅಂತೇಳಿ ಅವ್ರಿಗೂ ಕೂಡ ನಾವು ಸಹಾಯಧನವನ್ನು ಕೊಡ್ತಾಯಿದ್ವಿ. ಆಮೇಲೆ ನಾವು ಎಲ್ಲ ಶಾಲೆಗಳಲ್ಲಿ ಯಾರು ನಮಗೆ ಅತಿಥಿ ಶಿಕ್ಷಕರು ಇರ್ತಾರೆ, ಅವ್ರಿಗೆ ನಾವು ನಮ್ಮ ಪಂಚಾಯತಿ ಕಡೆಯಿಂದ ಸಂಬಳ ಕೊಟ್ಟು ಅವ್ರಿಗೆ ನಾವು ಇಲ್ಲಿರ್ತಕ್ಕಂಥ ಆ ಊರಿನಲ್ಲೇ ಇರ್ತಕ್ಕಂಥ ಸ್ಥಳೀಯ ಪ್ರತಿಭೆಗಳಿಗೆ ನಾವು ಸ್ಥಳೀಯರಿಗೆ ನಾವು ಅವಕಾಶವನ್ನು ಕೊಟ್ಟಿದ್ದೇವೆ. ತದನಂತರ ನಾವು ಈ ಆಶಾ ಕಾರ್ಯಕರ್ತರು, ಏನು ಸರ್ಕಾರದಿಂದ ಆಶಾ ಕಾರ್ಯಕರ್ತರು ಇದ್ದರು, ಕೆಲವು ಕಡೆ ಶಾರ್ಟೇಜ್ ಇರ್ತಾಯಿತ್ತು. ಅಂಥ ಕಾಲದಲ್ಲಿ ಕೂಡ ನಾವು ಅವ್ರಿಗೆ ಸಹಾಯ ಆಗಲಿ ಅಂತೇಳಿ ಅವ್ರಿಗೂ ಕೂಡ ಸಹಾಯಧನವನ್ನು ಕೊಟ್ಟಿದ್ದೇವೆ. ಮತ್ತು ನಮಗೆ ಪಂಚಾಯತಿಗೆ ಸ್ವಂತ ಕಟ್ಟಡ ಇರಲಿಲ್ಲ. ನಮ್ಮ ಸದಸ್ಯರಾದಂಥ ರಿತೀಶ್ ಅವರು ಅವರ ಕುಟುಂಬದಿಂದ, ಶ್ಯಾಮರೆಡ್ಡಿಯವರ ಕುಟುಂಬದಿಂದ ಈಗೇನು ನಾವು ಇಲ್ಲಿ ಇದ್ದೀವಿ, ಈ ಒಂದು ಕಟ್ಟಡವನ್ನು ದೇಣಿಗೆ ಹಾಕಿಕೊಟ್ಟಿರ್ತಾರೆ. ತದನಂತರ ನಮ್ಮ ಎಲ್ಲ ಸದಸ್ಯರು ಸೇರಿಕೊಂಡು ನಾವೊಂದು ಸ್ವಂತ ಕಟ್ಟಡವನ್ನು ಕಟ್ಟಬೇಕು ಅಂತೇಳಿ ಒಂದು 70ಕ್ಕೆ 105 ವಿಸ್ತೀರ್ಣದಲ್ಲಿ ನಾವು ಈಗಾಗಲೇ 2 ಚಾವಣಿಗಳನ್ನು ಮುಗಿಸಿ 2 ಮೋಲ್ಡ್ ಆಗಿದೆ. ಮುಂದಿನ ದಿನದಲ್ಲಿ ನಾವು ಮುಂದೆ ಬರ್ತಕ್ಕಂಥ ಅಧಿಕಾರಿ ವರ್ಗದವರು ಆ ಒಂದು ಬಿಲ್ಡಿಂಗ್ನ ಫಿನಿಶ್ ಮಾಡಿಕೊಡಿ ಅಂತ ನಾನು ಹೇಳ್ತಾ ಇದ್ದೇನೆ. ಮತ್ತು ಆಮೇಲೆ ಕೆಲವರು ಇಲ್ಲಿ ಸದಸ್ಯರಾಗಿ ಅಧ್ಯಕ್ಷರುಗಳಾಗಿ ಹೋದವರು ಅಲ್ಲಿ ಇಲ್ಲಿ ಮೀಡಿಯಾದಲ್ಲಿ ಬಡಾಯಿ ಕೊಚ್ಕೊತಾರೆ, ನಾನು ಕೋಟ್ಯಾಂತರ ರೂಪಾಯಿ ಇಟ್ಬಿಟ್ಟು ಬಂದುಬಿಟ್ಟಿದ್ದೆ, ಇವರೆಲ್ಲ ಅದು ಮಾಡಿಬಿಟ್ಟಿದ್ದು ಇದು ಮಾಡಿಬಿಟ್ಟಿದ್ದು, ಯಾವುದೂ ಇರಲಿಲ್ಲ.
ಎಲ್ಲ ಹೋಗೋಷ್ಟೊತ್ತಿಗೆ ಖಜಾನೆ ಖಾಲಿಯಾಗಿ ಹೋಗಿತ್ತು. ನಾವಿವತ್ತು ಯಾವುದು ಬ್ಯಾಕ್ಲಾಗ್ಸ್ ಇಟ್ಕೊಂಡಿಲ್ಲ. ಎಲ್ಲರಿಗೂ ಕೂಡ ಹಿಂದಿನ ಈಗೇನು ಕೆಲಸಗಳು ಮಾಡಿದ್ದೀವಿ ಅದು ಇದು ಎಲ್ಲ ನಾವು ಪಾವತಿ ಮಾಡಿದ್ದೀವಿ. ಇನ್ನೂ ಹೆಚ್ಚಿಗೆ ನಾವು ಮಾಡ್ಬೋದಾಗಿತ್ತು. ನಮಗೇನಾಗಿತ್ತು ಸಮಸ್ಯೆ ಅಂದರೆ ಈ ಒಂದು 5-6 ತಿಂಗಳಿಂದ ಈ ಖಾತೆಗಳಾಗದೇ ಇರೋದು. ಈ ಖಾತೆಗಳಾಗಿದ್ದರೆ ಇನ್ನೊಂದಷ್ಟು ಟ್ಯಾಕ್ಸ್ ಬರೋದು ನಮಗೆ. ಆ ಟ್ಯಾಕ್ಸ್ ಬಂದಿದ್ದಿದ್ರೆ ನಾವು ಇನ್ನೂ ಹೆಚ್ಚು ಕೆಲಸಗಳು ಮಾಡ್ಬೋದಾಗಿತ್ತು. ಆ ನಿರೀಕ್ಷೆಯಲ್ಲಿದ್ವಿ, ಅದೊಂದು ಆಗಲಿಲ್ಲ. ಅದೊಂದು ಬೇಸರ ನಮಗಿದೆ. ಅದು ಬಿಟ್ಟರೆ ಇನ್ಯಾರಿಗೂ ನಾವು ಈಗಾಗಲೇ ಏನೋ ಕೋಟ್ಯಾಂತರ ರೂಪಾಯಿ ಸಾಲ ಕೊಡಬೇಕು ಅನ್ನೋದಂಥದ್ದೇನಿಲ್ಲ. ಈಗೇನಿದೆ ಅದನ್ನು ನಾವು ಮುಗಿಸಿದ್ದೀವಿ. ಮತ್ತು ಇನ್ನೊಂದು ನಮ್ಮ ಪ್ರತಿಷ್ಠೆ, ನಮ್ಮ ಪಂಚಾಯಿತಿಯಲ್ಲಿ ಒಂದು ಶಿಕ್ಷಣ ಸಂಸ್ಥೆ, ಅಲಯನ್ಸ್ ಸಂಸ್ಥೆ, ಇವರು ನಮಗೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು, ಕಟ್ಟಿಲ್ಲ. ಇವರು ಕಾನೂನು ಹೋರಾಟ ಮಾಡಿದ್ರೆ ನಾವು ಕಾನೂನು ಹೋರಾಟ ಮಾಡ್ತಾ ಇದ್ದೇವೆ. ಸುಮಾರು ಅವರೇ ಒಂದು 3.5-4 ಕೋಟಿ ನಮಗೆ ಟ್ಯಾಕ್ಸ್ ಕಟ್ಟಬೇಕಾಗಿತ್ತು. ಇದ್ರ ಮಧ್ಯದಲ್ಲೇ ನಾವು ಈ ಒಂದು ಎಲ್ಲ ಸಿಬ್ಬಂದಿ ವರ್ಗಗಳಿಗೆ ಮತ್ತು ಇಲ್ಲಿ ಇರ್ತಕ್ಕಂಥ ಎಲ್ಲ ಪಂಚಾಯಿತಿ, ಎಲ್ಲ ಗ್ರಾಮ ಪಂಚಾಯಿತಿ, ಗ್ರಾಮದಲ್ಲಿ ಎಲ್ಲ ಕೆಲಸಗಳನ್ನು ಮಾಡ್ಕೊಂಬಂದಿದ್ವಿ. ವಿಶೇಷವಾಗಿ ನಾವು ಯಾರಿಗೂ ತಾರತಮ್ಯ ಮಾಡಿಲ್ಲ. ನಮ್ಗೆ 21 ಸದಸ್ಯರು ನಾವು ಹೆಂಗೆ ಕೆಲಸ ಕಾರ್ಯಗಳಿಗೆ ಹಣಗಳನ್ನು ಹಂಚ್ಕೊತಾ ಇದ್ವಿ ಅಂದರೆ ಎಲ್ರಿಗೂ ಕೂಡ ಸಮಾನವಾಗಿ ಹಂಚ್ತಾ ಇದ್ವಿ. ಯಾವುದು ಕೂಡ ತಾರತಮ್ಯವನ್ನು ನಾವು ಎಲ್ಲೂ ಮಾಡಿಲ್ಲ. ನಮ್ಮ ಆಲೋಚನೆಗಳು ವಿಭಿನ್ನವಾಗಿರ್ಬೋದು, ಆದರೆ ತಾರತಮ್ಯ ಮಾಡಿಲ್ಲ ಅಂಥೇಳಿ ನಾವೆಲ್ಲರೂ ಕೂಡ ಹೆಮ್ಮೆಯಿಂದ ಹೇಳ್ಕೊಳಕ್ಕೆ ಇಷ್ಟಪಡ್ತೀವಿ. ಆ ಒಂದು ಕೆಲಸಗಳನ್ನು ಮಾಡಿದ್ದೇವೆ. ಮತ್ತು ಅವ್ರವ್ರ ಊರಲ್ಲಿ ಎಲ್ಲರೂ ಕೂಡ ಅವ್ರದ್ದೇ ಆದ ಒಂದು ನಿಟ್ಟಿನಲ್ಲಿ ಕೆಲಸಗಳು ಮಾಡಿದ್ದಾರೆ. ಇನ್ನೂ ಹೇಳ್ಬೇಕಂದ್ರೆ ನಮಗೆ ತೊಂದರೆ ಆಗಿದ್ದು ಏನಂದರೆ ಈ JJM ಇಂದ ನಮಗೆ ಸ್ವಲ್ಪ ಜಾಸ್ತಿನೇ ತೊಂದರೆ ಆಯಿತು. ಯಾಕಂದರೆ ಇದೇನು ಮೊದಲೇ ನಮಗೆ ಎಲ್ಲರ ಮನೆಗೂ ನೀರು ಹೋಗ್ತಾಯಿತ್ತು. ಆದ್ದರಿಂದ ಈ ರೋಡ್ಗಳು ಅಗೆದುಬಿಟ್ರು, ರೋಡ್ಗಳ ಡ್ಯಾಮೇಜ್ ಆಯಿತು. ಅದನ್ನು ಸರಿಪಡಿಸೋದಕ್ಕೆ ಭಾಳಷ್ಟು ತೊಂದರೆ ಆಯಿತು. ಯಾರು ಕೂಡ ಕಾಂಟ್ರಾಕ್ಟರ್ಗಳು ನೆಟ್ಟಿಗೆ ಕೆಲಸ ಮಾಡಲಿಲ್ಲ. ಇದೊಂದು ನಮಗೆ ಎಲ್ಲ ನಾನು ಕಂಡಂಗೆ ಎಲ್ಲ ಪಂಚಾಯತಿಯಲ್ಲಿ ಇದು ದೊಡ್ಡ ಸಮಸ್ಯೆ ಆಯಿತು. ಯಾಕಂದರೆ ಮೊದಲೇ ನಮ್ಮ ಪಂಚಾಯತಿಯಲ್ಲಿ ನಾವು ಪ್ರತಿ ಮನೆಗೂ ನೀರು ಕೊಡ್ತಿದ್ವಿ, ಪ್ರತಿ ಮನೆಗೂ ಪೈಪ್ಲೈನ್ ಇತ್ತು. ನನ್ಗೆ ಗೊತ್ತಿದ್ದಂಗೆ ಆನೇಕಲ್ ತಾಲೂಕಿನಲ್ಲಿ ಎಲ್ಲ ಪಂಚಾಯತಿಯಲ್ಲೂ ಕೂಡ ಯಾರೇ ಆಡಳಿತ ನಡೆಸ್ತಾ ಇರಲಿ ಎಲ್ಲರೂ ಕೂಡ ಅದನ್ನು ಮಾಡ್ಕೊಂಡು ಹೋಗಿದ್ದರು. ಇದರಿಂದ ಸ್ವಲ್ಪ ನಮ್ಗೆ ರೋಡ್ಗಳು ಡ್ಯಾಮೇಜ್ ಆಯಿತು, ಅದೆಲ್ಲ ಆಯಿತು. ಮುಂದಿನ ದಿನಗಳಲ್ಲಿ ಈಗ ಏನು GBA ಬರ್ತಾ ಇದೆ, ಅದಕ್ಕೆ ಮುಂಚೆ ಇನ್ನೂ ನಮಗೆ ಈ ಕಾಲಾವಕಾಶ ಇದೆ, ಅಧಿಕಾರಿಗಳ ಅವಕಾಶ ಇದೆ. ನಮ್ಮ ಕನಸು ಒಂದು ಏನೊಂದಿದೆ, ನಮ್ಗೆ ಸ್ಯಾನಿಟ್ರಿ ಒಂದು ಆಗಬೇಕು. ಬೆಳೀತಾ ಇದೆ ನಮ್ಮ ಪಂಚಾಯಿತಿ. ನಾನು ಸಂಬಂಧಪಟ್ಟ ನಮ್ಮ ಶಾಸಕರಾದಂಥ ನಮ್ಮ ಶಿವಣ್ಣವ್ರಿಗೆ ಹಾಗೂ ನಮ್ಮ ವಿಧಾನ ಪರಿಷತ್ ಸದಸ್ಯರಾದಂಥ ನಮ್ಮ ಗೋಪಿನಾಥ್ ರೆಡ್ಡಿ ಅವರಿಗೆ ಹಾಗೂ ಸಂಸದರಾದಂಥ ಮಂಜುನಾಥ್ ಗೌಡ್ರಿಗೆ ನಾನು ಈ ಸಂದರ್ಭದಲ್ಲಿ ಮನವಿಯನ್ನು ಮಾಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ತಾವು ತಮ್ಮ ಅಧಿಕಾರವನ್ನು ಉಪಯೋಗಿಸ್ಕೊಂಡು ದಯವಿಟ್ಟು ನಮ್ಮ ಪಂಚಾಯತಿಗೆ ಅದೊಂದು ಅವಕಾಶ ಮಾಡಿಕೊಡ್ಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊಳ್ತಾ ಇದ್ದೇನೆ. ಹಾಗೆ ನಮ್ಮೆಲ್ಲೂ ಕಸ ಕಸದ ವಿಲೇವಾರಿ ಘಟಕ ಒಂದು ಸ್ಥಾಪನೆ ಆಗಬೇಕಾಯಿತು. ಇಲ್ಲಿ ಏನಾಗ್ಬಿಟ್ಟಿದೆ ಅಂದರೆ, ನಾವು ವಿವಿಧ 3 ಊರಿನಲ್ಲಿ ನಾವು ಕಸ ವಿಲೇವಾರಿ ಘಟಕವನ್ನು ಸ್ಥಾಪನೆ ಮಾಡೋದಕ್ಕೆ ಹೊರಟಿದ್ವಿ. ಇಲ್ಲಿ ಎಲ್ರಿಗೂ ಕೂಡ ಅವ್ರ ಮನೆ ಕಸ ಆಚೆ ಹೋಗ್ಬೇಕು ಅಂತ ಆಸೆ ಇದೆ ಪಾಪ. ಆದರೆ ಅವ್ರ ಊರಿನಲ್ಲಿ ಕಸ ವಿಲೇವಾರಿ ಘಟಕ ಆಗಬಾರ್ದು ಅಂತೇಳಿ ವಿವಿಧ ಒತ್ತಡಗಳನ್ನು ತಂದು ಮತ್ತು ಗ್ರಾಮಸ್ಥರಲ್ಲಿ ಸ್ವಲ್ಪ ವಿರೋಧಗಳನ್ನು ಮಾಡಿಕೊಂಡು ಒಂದು 3-4 ಕಡೆ ನಮಗೆ ಕಸ ವಿಲೇವಾರಿ ಘಟಕ ಮಾಡೋಕ್ಕಾಗಲಿಲ್ಲ. ಆದರೂ ನಾವು ಒಂದು NGO ಮುಖಾಂತರ ಪ್ರತಿ ಮನೆ ಮನೆ ಬಾಗಿಲಿಗೆ ಒಂದು ಕಸ ವಿಲೇವಾರಿ ಘಟಕದ ಒಂದು ಗಾಡಿಗಳನ್ನು ಕಳಿಸಿ ಕಸ ಸಂಗ್ರಹಣೆ ಮಾಡೋದಕ್ಕೆ ವ್ಯವಸ್ಥೆಯನ್ನು ಮಾಡಿದ್ದೇವೆ. ಇದಕ್ಕೂ ಕೂಡ ನಮ್ಮ ಸದಸ್ಯರೆಲ್ಲರೂ ಕೂಡ ಸಹಕಾರವನ್ನು ನೀಡಿದ್ದಾರೆ. ನಾವು ನಮ್ಮ ಜನಗಳಲ್ಲಿ ಏನು ಕೇಳ್ಕೊಳ್ಳೋದಂದರೆ, ಮುಂದಿನ ದಿನಗಳಲ್ಲಿ ನಮಗೆ ಭಾಳಷ್ಟು ದೊಡ್ಡ ಸಮಸ್ಯೆ ಆಗೋದು ಎಲ್ಲಿ ಅಂದರೆ ಕಸ ವಿಲೇವಾರಿ. ದಯಮಾಡಿ ಪ್ಲಾಸ್ಟಿಕ್ಕನ್ನು ಕಮ್ಮಿ ಮಾಡಿ, ಪ್ಲಾಸ್ಟಿಕ್ಕನ್ನು ಬಳಸಬೇಡಿ. ಆದಷ್ಟು ತಾವು ಏನೀಗ ನಮ್ಮ ವಾಹನಗಳು ಬರ್ತಾ ಇದೆ, ಪಂಚಾಯತಿ ಕಡೆಯಿಂದ ವಾಹನಗಳು ಬರ್ತಾ ಇದೆ, ಆ ವಾಹನಗಳು ಗಳಿಗೆ ನೀವು ವಿಂಗಡಣೆ ಮಾಡಿಕೊಟ್ಟಿದ್ದೆ ಆದರೆ ಅದು ಭಾಳ ಅನುಕೂಲ ಆಗ್ತದೆ. ಆಮೇಲೆ ಪ್ಲಾಸ್ಟಿಕ್ಕನ್ನು ದಯಮಾಡಿ ಅವಾಯ್ಡ್ ಮಾಡಿ. ಮುಂದಿನ ಪೀಳಿಗೆಗೆ ನಾವು ಭಾಳಷ್ಟು ಅನುಭವಿಸ್ಬೇಕಾಗ್ತದೆ. ಯಾಕಂದರೆ ನಾವು ಮುಂದಿನ ನಮ್ಮ ಮಕ್ಕಳಿಗೆ ಒಂದು ಉತ್ತಮ ಭವಿಷ್ಯ ಕೊಡಬೇಕಂದ್ರೆ ನಮ್ಮ ಪರಿಸರವನ್ನು ಉಳಿಸ್ಕೊಳ್ಬೇಕಾಗ್ತದೆ. ಆ ನಿಟ್ಟಿನಲ್ಲಿ ನಾನು ಎಲ್ರಿಗೂ ವಿನಂತಿಸ್ಕೊಳ್ತಾ ಇದ್ದೇನೆ, ಎಲ್ಲರೂ ಆ ಒಂದು ಉಪಯೋಗನ, ಪ್ಲಾಸ್ಟಿಕ್ ಉಪಯೋಗವನ್ನು ಕಡಿಮೆ ಮಾಡಬೇಕು ಅಂತೇಳಿ ಈ ಸಂದರ್ಭದಲ್ಲಿ ನಾನು ಕೇಳ್ಕೊತಾ ಇದ್ದೇನೆ. ಮತ್ತು ಈಗ ನಮ್ಮ 21 ಜನ ಅವಧಿ ಮುಗಿದಿದೆ ನಿಜ, ಆದರೆ ಈ ಆಡಳಿತ ಅಧಿಕಾರಿಗಳ ಅವಧಿ ಇರ್ತದೆ. ಆದರೆ ನಾವೆಲ್ಲರೂ ಕೂಡ ನಮ್ಮ ಎಲ್ಲ ತಮ್ಮ ತಮ್ಮ ಗ್ರಾಮದಲ್ಲಿ ಏನೇ ಸಮಸ್ಯೆ ಇರಲಿ ತಮಗೆ ನಾವು ಸ್ಪಂದಿಸ್ತೇವೆ ಅಂತೇಳಿ ಈ ಸಂದರ್ಭದಲ್ಲಿ ನಾನು ತಮಗೆ ಮಾತನ್ನು ಕೊಡ್ತಾ ಇದ್ದೇನೆ. ಮುಂದಿನ ದಿನಗಳಲ್ಲಿ ತಮ್ಮ ಎಲ್ಲ ನಮಗೆ ಸಹಕಾರ ಮಾಡಿಕೊಟ್ಟಂಥ ನಮ್ಮ ಮತದಾರರಿಗೆ, ನಮ್ಮ ಸ್ನೇಹಿತರಿಗೆ, ಮಿತ್ರರಿಗೆ ಎಲ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನ ಹೇಳೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಅದೇ ರೀತಿ ನಾವು ಸುಮಾರು 5 ಜನ 6 ಜನ ಅಧ್ಯಕ್ಷರುಗಳು, 5 ಜನ ಉಪಾಧ್ಯಕ್ಷರುಗಳನ್ನು ಈ ಅವಧಿಯಲ್ಲಿ ನಾವು ಕಂಡಿದ್ದೇವೆ. ಇದಕ್ಕೆ ಸಹಕಾರ ಮಾಡಿದಂಥ, ಪ್ರತ್ಯಕ್ಷವಾಗಿ ಪರೋಕ್ಷವಾಗಿ ಸಹಕಾರ ಮಾಡಿದಂಥ ನಮ್ಮೆಲ್ಲ ಸ್ನೇಹಿತರಿಗೆ, ಸದಸ್ಯರಿಂದನೇ ಎಲ್ಲ ಆಗೋದಿಲ್ಲ, ಸದಸ್ಯರು ಬಿಟ್ಟು ನಮ್ಮ ಮುಖಂಡರು ಮತ್ತು ಸ್ನೇಹಿತರು ಸಹಕಾರ ಕೊಟ್ಟಿದ್ದಾರೆ. ಅವ್ರಿಗೂ ಕೂಡ ಈ ಸಂದರ್ಭದಲ್ಲಿ ನಾನು ಅನಂತ ಅನಂತ ವಂದನೆಗಳನ್ನು ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಹಾಗೆ ನಮಗೆ ಮತ್ತೊಮ್ಮೆ ನಾನು ಈ ಒಂದು ಸಹಕಾರ ಮಾಡಿದಂಥ ಎಲ್ಲ ಸಿಬ್ಬಂದಿ ವರ್ಗದವ್ರಿಗೆ ಮತ್ತು ನಮ್ಮ ಸಹಪಾಠಿಗಳಿಗೆ ನಾನು ಈ ಸಂದರ್ಭದಲ್ಲಿ ನಾನು ಧನ್ಯವಾದಗಳನ್ನೆಲ್ಲ ಹೇಳ್ತಾ ನನ್ನ ಎರಡು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಭಾರತ್ ಮಾತೆ.
ಈ ದಿನ ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಬೀಳ್ಕೊಡುಗೆ ಕಾರ್ಯಕ್ರಮ 5 ವರ್ಷ ಮುಗಿದಿದ್ದು, ಗ್ರಾಮ ಪಂಚಾಯತಿಯ ಸದಸ್ಯರ ಅವಧಿ 5 ವರ್ಷ ಮುಗಿದಿದ್ದು ಬೀಳ್ಕೊಡುಗೆ ಕಾರ್ಯಕ್ರಮ ಇಟ್ಕೊಂಡಿದ್ರು. ಆ ಕಾರ್ಯಕ್ರಮಕ್ಕೆ ಎಲ್ಲ ಸದಸ್ಯರು ಹಾಗೂ ಅಧಿಕಾರಿ ವರ್ಗದವರು ಎಲ್ಲ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ಪೂರ್ಣಗೊಳಿಸಿದ್ದಾರೆ. ಅದೇ ರೀತಿ ನಮ್ಮನ್ನು 5 ವರ್ಷದ ಹಿಂದೆ ಎಲೆಕ್ಷನಲ್ಲಿ ಗೆಲ್ಲಿಸು ಸ್ನೇಹಿತರಾಗಿರ್ಬೋದು, ಮತದಾರರಾಗಿರ್ಬೋದು, ಎಲ್ಲ ಊರಿನ ಗ್ರಾಮಸ್ಥರು ನಮ್ಮನ್ನು ಗೆಲ್ಲಿಸಿ ಕಳಿಸ್ಕೊಟ್ಟಿದ್ದಕ್ಕೆ ಈ ಅಧಿಕಾರ ನಮಗೆ ಬಂದಿದ್ದು. ಅದೇ ರೀತಿ ಸಾರ್ವಜನಿಕರಿಗೆ ನೀರಾಗಲಿ, ಹೈಮಾಸ್ ಲೈಟ್ ಆಗಲಿ, ಕಸ ವಿಲೇವಾರಿ ಆಗಲಿ, ಶಾಲೆ ಆಗಲಿ, ಜನರು ಏನು ಅಂದ್ಕೊಂಡಿದ್ರೋ ಅವೆಲ್ಲ ಮಾಡಿಕೊಟ್ಟಿದ್ದೀವಿ. ಖಂಡಿತವಾಗ್ಲೂ ನಿಮ್ಮ ಋಣವನ್ನು ನಮ್ಮ ಕೈಯಲ್ಲಿ ತೀರಿಸ್ಕೊಳ್ಳೋಕ್ಕಾಗಲ್ಲ. ಕಡೆ ತನಕ ಈ 5 ವರ್ಷನೆಲ್ಲ ಕಡೆ ತನಕ ಇದೇ ರೀತಿ ನಡ್ಕೊಳ್ತೀವಿ ಅಂತೇಳಿ ಗ್ರಾಮಸ್ಥರಿಗೆ ಹಾಗೂ ಎಲ್ಲ ನನ್ನ ಸ್ನೇಹಿತರಿಗೆ ಹೇಳಲು ಇಷ್ಟಪಡ್ತೇನೆ.
ಬ್ಯಾಗಡದೇನಹಳ್ಳಿ ಗ್ರಾಮ ಪಂಚಾಯಿತಿ ಅವಧಿ ಮುಗಿತಾ ಇವತ್ತು ಈ ಸದಸ್ಯರು ಮತ್ತು ಉಪಾಧ್ಯಕ್ಷರು, ಅಧ್ಯಕ್ಷರು ಅವಧಿ ಇಂದಿಗೆ 21ನೇ ಇಸ್ವಿ ಸದಸ್ಯತ್ವವನ್ನು ಪೂರ್ಣಗೊಳಿಸುವ ಒಂದು ಅವಧಿ ಇವತ್ತಿಗೆ ಎಂಡಾಗ್ತಾ ಇದೆ. ಈ ವಿಶೇಷವಾಗಿ ನಮ್ಮ ಈಗ ಅಧ್ಯಕ್ಷರಾದಂಥ ಶೇಖರ್ ಅವರು ಮತ್ತು ಪಂಚಾಯಿತಿ PDO ಎಲ್ಲನೂ ಸಿಬ್ಬಂದಿ ಸೇರಿ ಒಂದು ಸದಸ್ಯರಿಗೆ, ಅಧ್ಯಕ್ಷರಿಗೆ, ಉಪಾಧ್ಯಕ್ಷರಿಗೆ ಒಂದು ಸನ್ಮಾನವನ್ನು ಇಟ್ಕೊಂಡಿದ್ರು. ಇವತ್ತು ಎಲ್ಲ ಸೇರಿದ್ದೀವಿ ಇಲ್ಲಿ. ಮೊದಲನೇದಾಗಿ ನಾನು ಏನು ಹೇಳ್ತೀನಪ್ಪ ಅಂತಂದರೆ, ನಮ್ಮನ್ನು 5 ವರ್ಷದಲ್ಲಿ ಈ ಪೋಸ್ಟ್ಗೆ ಕಳೆದಂಥ ತಟ್ನಳ್ಳಿ ಗ್ರಾಮ ಹತ್ರ ಎಲ್ಲ ಮತದಾರ ಬಂಧುಗಳಿಗೆ ನನ್ನ ನಮಸ್ಕರಿಸುತ್ತಾ, ನಾನು 5 ವರ್ಷದಿಂದ ನಮ್ಮ ಗ್ರಾಮಕ್ಕೆ ಸತತವಾಗಿ ರಾತ್ರಿ ಹಗಲು ಶ್ರಮಪಟ್ಟು ನನ್ನ ಕೈಲಾಗದಷ್ಟು ಕೆಲಸವನ್ನು ನಾನು ಖುಷಿಯಿಂದ ಮಾಡಿದ್ದೀನಿ ಅಂತ ನಾನು ಹೇಳ್ಕೊಳ್ಳೋದಕ್ಕೆ ನನಗೆ ಹೆಮ್ಮೆ ಇದೆ. ಗ್ರಾಮಸ್ಥರೆಲ್ಲನೂ ಅಷ್ಟೇ ನನ್ನ ಬಗ್ಗೆ ಕೆಲಸಗಳಾಗಿವೆ ಅಂತ ಹೇಳ್ತಾ ಇದ್ದಾರೆ. ಒಂದು ಬಾರಿ ನನ್ನನ್ನು ಇನ್ನು ಇಲ್ಲಿ ನಮ್ಮನ್ನು ಚೇರ್ಮನ್ರು ಮಾಡಿರೋದಕ್ಕೆ, ಮೊದಲನೇ ಬಾರಿ ಚೇರ್ಮನ್ ಮಾಡಿರೋದಕ್ಕೆ ನಾನು ನಮ್ಮ ಪಂಚಾಯತಿ ಎಲ್ಲ ಸದಸ್ಯರಿಗೂ, ನಮ್ಮ ಪಂಚಾಯತಿ ಹಿರಿಯ ಮುಖಂಡರುಗಳಿಗೂ, ಎಲ್ಲ ನಮ್ಮ ಕಾಂಗ್ರೆಸ್ ಮುಖಂಡರಿಗೂ ನಾನು ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ. ಇವತ್ತು ಈ 5 ವರ್ಷ ಬಲೆ ಖುಷಿಯಾಗಿ ನಾವು ಪಂಚಾಯತಿ ಅಧಿಕಾರಿಗಳ ಮುಖಾಂತರವಾಗಿ ವಾಟರ್ ಮ್ಯಾನ್ಗಳಾಗ್ಬೋದು, ಪಂಚಾಯತಿ ಅಧಿಕಾರಿಗಳಾಗ್ಬೋದು, ಬಿಲ್ ಕಲೆಕ್ಟರ್ ಆಗ್ಬೋದು, ಎಲ್ಲರೂ ಸೇರಿ ಒಗ್ಗಟ್ಟಾಗಿ ಒಂದು ಮನೆಯ ಸಂಸಾರದ ರೀತಿ ಪಂಚಾಯತಿ ನಡ್ಕೊಂಡ್ ಬಂದಿದ್ರಿ ಅಂದ್ಬಿಟ್ಟು ನಾನು ಹೇಳೋದಕ್ಕೆ ಇಷ್ಟಪಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಏನು 5 ವರ್ಷ ಸಂಪೂರ್ಣವಾಗಿ ಆಡಳಿತ ಮಾಡ್ಕೊಂಬಂದಂಥ ಸದಸ್ಯರು ಮತ್ತು ಅಧಿಕಾರಿ ವರ್ಗದವರು ಮತ್ತು ನಮ್ಮನ್ನು ಸದಸ್ಯರನ್ನಾಗಿ ಮಾಡಿದ ಕೂನ್ಮಡವಾಳ ಜನತೆ ಮತ್ತು ನಮ್ಮನ್ನು ಚೇರ್ಮನ್ ಮಾಡಿದ ಸದಸ್ಯರುಗಳು, ಮಾಜಿ ಅಧ್ಯಕ್ಷರು ಮಂಜುಳಾ ಪಿ ಮುನ್ರಾಜ್ ಅಂತ ಮಾತಾಡ್ತಾ ಇರೋದು ಕೂನ್ಮಡವಾಳ ಗ್ರಾಮದಿಂದ. ನಮ್ಮನ್ನೆಲ್ಲ ಇದಂತ ಮಾಡಿದಂಥ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ತಟ್ನಳ್ಳಿ ಬೈರೇಗೌಡರು, ಹರೀಶ್ ಅಣ್ಣವರು ಮತ್ತು ಬಾಬಣ್ಣವರು ಮತ್ತು ಶೇಖರ್ ಅವರು ಮತ್ತು ವೀಣಾ ಮುನ್ರೆಡ್ಡಿ ಅವರು ಎಲ್ಲರೂ ಸೇರಿ ನಮ್ಮನ್ನ ಶ್ರಮಪಟ್ಟು ಇದು ಮಾಡಿದರು. ಅವ್ರಿಗೆಲ್ಲರಿಗೂ ಅಭಿನಂದನೆ ಸಲ್ಲಿಸುತ್ತಾ ನಮ್ಮ ಇದರಿಂದ ಧನ್ಯವಾದಗಳು.
ಏನೇ ದಿನ ನಮ್ಮ ಬ್ಯಾಡದ ಗ್ರಾಮ ಪಂಚಾಯತಿಯಲ್ಲಿ ನಮ್ಮ ಏನು ಈ ಅಧ್ಯಕ್ಷರು ಮತ್ತು ಸದಸ್ಯರ ಅವಧಿ ಮುಕ್ತಾಯಗೊಂಡಿದ್ದು, ಈ ಒಂದು ಬೀಳ್ಕೊಡುಗೆ ಕಾರ್ಯಕ್ರಮವನ್ನು ನಮ್ಮ ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ವಿ. ಗ್ರಾಮ ಪಂಚಾಯತಿಯಲ್ಲಿ ಹಮ್ಮಿಕೊಂಡಿದ್ದು, ಈ ದಿನ ಎಲ್ಲ ಸದಸ್ಯರಿಗೂ ಮತ್ತು ನಮ್ಮ ಸಿಬ್ಬಂದಿ ವರ್ಗದವ್ರಿಗೂ ಮತ್ತು ನಮ್ಮ ವಾಟರ್ ಮ್ಯಾನ್ಗಳಿಗೂ, ಇಲ್ಲಿ ನಮ್ಮ ಎಲ್ಲ ಗುತ್ತಿಗೆದಾರರಿಗೂ ನಾವು ಧನ್ಯವಾದಗಳನ್ನ ತಿಳಿಸ್ತಾ ಇದ್ವಿ. ಹಾಗೆ ನನಗೆ ಸದಸ್ಯರಾಗಿ ಮೊದಲೇ ಬಾರಿಗೆ ಅವಕಾಶ ಮಾಡಿಕೊಟ್ಟಂಥ ನಮ್ಮ ಕೆಂಪಡ್ರಳ್ಳಿ ಮತ್ತು ದೊಡ್ಡಾಡೆ, ಯಲ್ಲಮ್ಮನಪಾಳ್ಯದ ಎಲ್ಲ ಗ್ರಾಮಸ್ಥರಿಗೂ ನಾನು ನನ್ನ ಹೃದಯಪೂರ್ವಕ ಧನ್ಯವಾದಗಳನ್ನು ತಿಳಿಸ್ತೀನಿ. ಮತ್ತು ಆ ಒಂದು ಜನಕ ನನ್ನ ಕೈಲಿ ಸಾಧ್ಯವಾದಷ್ಟು ನನ್ನ ಕೈಲಿ ಏನು ಕೆಲಸ ಮಾಡೋದಕ್ಕಾಗುತ್ತೋ ಆ ಊರಲ್ಲಿ ನಾನು ನನ್ನ ಬುದ್ಧಿಶಕ್ತಿ ಕೊದ್ದು ನಾನು ಮಾಡಿದ್ದೀನಿ. ತದನಂತರ ನನ್ನ ಅಧ್ಯಕ್ಷನಾಗಿ 21 ಸದಸ್ಯರು ಸರ್ವಮತದಿಂದ ಆಯ್ಕೆ ಮಾಡಿದರು. ಆಯ್ಕೆ ಮಾಡಿದಂಥ ಎಲ್ಲ ಸದಸ್ಯರಿಗೂ ನನ್ನ ಧನ್ಯವಾದಗಳು. ಹಾಗೆ ನನ್ನ ಮಾರ್ಗದರ್ಶಕರು, ಗುರುಗಳು ಆದಂಥ ಮಂಜಣ್ಣವರು, ಹರೀಶ್ ಗೌಡರು, ಭೈರಣ್ಣವರು, ವೇಣಪ್ಪನವರು, ಬಾಬಣ್ಣವರು, ನಮ್ಮ ಮುನ್ರಾಜಣ್ಣವರು, ಮತ್ತು ಇನ್ನು ಸುಪ್ಪಳ್ಳಿ ಮಂಜಣ್ಣವರು, ಇವರೆಲ್ಲರಿಗೂ ನಾನು ತುಂಬ ಧನ್ಯವಾದಗಳನ್ನ ತಿಳಿಸ್ತೀನಿ. ಯಾಕಂದರೆ ಅವರೆಲ್ಲರ ಮಾರ್ಗದರ್ಶನದಂತೆ ನನಗೆ ಸಿಕ್ಕಿರುವಂಥ ಅಧ್ಯಕ್ಷ ಸ್ಥಾನನ ಈ 10 ತಿಂಗಳು ಕಾಲ ಅವರೆಲ್ಲ ಮಾರ್ಗದರ್ಶನದಂತೆ ನಡ್ಸ್ಕೊ ಬಂದಿದ್ದೀನಿ. ಅದಕ್ಕೆ ಕಾರಣರಾದಂಥ ಎಲ್ಲ ಸದಸ್ಯರು ಮತ್ತು ಸಿಬ್ಬಂದಿ ವರ್ಗದವ್ರಿಗೆ ನನ್ನ ತುಂಬ ಹೃದಯ ಧನ್ಯವಾದಗಳು. ಜೈ ಭೀಮ್, ಜೈ ಕರ್ನಾಟಕ.